ಅಶ್ವಿನಿ ಮ್ಯಾಮ್ ಆದ್ರೂ ಆನ್ಸರ್ ಮಾಡ್ಬೋದು ಅಥವಾ ಒನ್ ಆಫ್ the producers ಹೇಳ್ಬೋದು. ಒಂದು ಹಂತದ ಬಜೆಟ್ ಮೀರಿದಾದ್ಮೇಲೆ ಮೂವೀಸ್ ಯೂಶುವಲ್ ಆಗಿ ಪ್ಯಾನ್ ಇಂಡಿಯಾ ಅಥವಾ ಮಲ್ಟಿ ಲ್ಯಾಂಗ್ವೇಜ್ ಹೋಗ್ಬೋದು. Ekka ಆ ರೀತಿ ಏನಾದರೂ ಮಾಡ್ಬೋದು?
ಇಲ್ಲ, ನಾವು ಕನ್ನಡ ಮಾತ್ರ ಕಾನ್ಸಂಟ್ರೇಟ್ ಮಾಡ್ತಾ ಇದ್ದೀವಿ.
ಅಂದ್ರೆ ಆ, ಬೇರೆ ಭಾಷೆಗಳಲ್ಲಿ ಡಬ್ಬಾಗಿ ರಿಲೀಸ್ ಆಗುವಂಥದ್ದು ಆ ಥರ ಏನು?
ಸದ್ಯಕ್ಕಂತೂ ನಾವು ಕನ್ನಡದಲ್ಲೇ ಮಾಡೋಣ ಅಂತ.
ಯಾಕೆಂದ್ರೆ ಯೂಶುವಲ್ ಆಗಿ ಈಗ ಬಜೆಟ್ ಒಂದು ಥರ್ಟಿ ಕ್ರೋರ್ಸ್ ಈ ರೀತಿ.
ಸಿನಿಮಾಗಳಲ್ಲಿ ಎಲ್ಲರೂ ಕೂಡ ಪ್ಯಾನ್ ಇಂಡಿಯಾ ಪ್ಯಾನ್ ಇಂಡಿಯಾ ಅನ್ನುವಂಥದ್ರಲ್ಲಿ ಬರೀ ಕನ್ನಡನೇ ಫೋಕಸ್ ಮಾಡ್ತಿರೋದು ಖುಷಿಯ ವಿಚಾರ. ಯಾಕೆ ಈ ರೀತಿಯಾದಂಥ ಮತ್ತೆ ಒಂದು ನಿರ್ಧಾರ ಅಂತ?
ಸರ್, ಯಾಕೆ ಅಂತಲ್ಲ, ನಾವು ಆ, ಕನ್ನಡ ಅಂದರೆ ಕನ್ನಡನೇ. ಪ್ಯಾನ್ ಇಂಡಿಯಾ ಮಾಡಬೇಕು ಅಂದಾಗ ಪ್ಯಾನ್ ಇಂಡಿಯಾ ಮಾಡ್ತೀವಿ. ಈಗ ಪಿ ಆರ್ ಕೆಯಿಂದ ಮಾಡಿರೋದಾಗಲಿ ಅಥವಾ ಜಯಣ್ಣ ಆ, ಸಂಸ್ಥೆಯವರಿಂದ ಮಾಡಿರೋದಾಗಲಿ ಕನ್ನಡ ಅಂತಲೇ ಮಾಡಿರೋದು. ಬೇರೆ ಭಾಷೆಯಲ್ಲಿ ಅನೌನ್ಸ್ ಮಾಡಿ ಆ, ಬರೀ ಕನ್ನಡದಲ್ಲಿ ಮಾಡಿರೋದು ಆ ಥರದಿಲ್ಲ. ಪ್ಯಾನ್ ಇಂಡಿಯಾ ಮಾಡೋರು ಅವರು ಆ ಒಂದು ಒಂದು ಏನಂತ ಕನ್ಸು ಕಟ್ಕೊಂಡು ಮಾಡಿರ್ತಾರೆ ಸರ್, ಅದ್ರಲ್ಲೇನು ತಪ್ಪಿಲ್ಲ. ಬಟ್ ಈ ಸಿನಿಮಾ ಪಕ್ಕಾ Kannada and native Kannada, Bangalore under belly ಅಂತ ಏನಂತಾರೆ ಅಲ್ಲಿ ನಡೆಯೋ ಕತೆ. ಸೊ ಬೇರೆಯವ್ರು ಮಾಡಬೇಕು ಅಂದರೆ ರೀಮೇಕ್ ರೈಟ್ಸ್ ಆಲ್ವೇಸ್ ಅವೈಲಬಲ್ ಇರುತ್ತೆ. ಬಟ್ ನಾವು ಬೇರೆ ಭಾಷೆಗೆ ಡಬ್ ಮಾಡೋದಾಗ್ಲಿ ಆ ಒಂದು ನೋ ಥಾಟ್ಸ್, ಅದು ಆ ಥರ ಏನು ಥಾಟ್ಸ್ ಇಲ್ಲ sir. Silence, silence, silence please.
Sir, ನಾನು ಅಂದರೆ ತುಂಬ ಪ್ರಾಕ್ಟಿಕಲ್ ಆಗಿ ಹೇಳಬೇಕು ಅಂದರೆ, ನಾನು ಫ್ಯಾನ್ಸ್ಗೆ ಸಿನಿಮಾ ಮಾಡೋದು ಅಥವಾ ಆಡಿಯನ್ಸ್ಗೆ ಸಿನಿಮಾ ಮಾಡೋದಕ್ಕಿಂತ ಮುಂಚೆ I think ನಮಗೋಸ್ಕರ ನಾವು ಫಸ್ಟು ಇದು ಚೆನ್ನಾಗಿದೆ ಅನ್ಸಿದಾಗನೇ ನಾನು ಸಿನಿಮಾ ಮಾಡೋದಕ್ಕೆ ಹೋಗೋದು. ಸೊ ಇದು ನನಗೆ ನಾನು ಸಿನಿಮಾ ಮಾಡಿದಾಗ ಒಪ್ತಾರೆ ಅನ್ನೋ ಒಂದು ನಂಬಿಕೆ ಬರುತ್ತಲ್ಲ, ಇದನ್ನ ಒಪ್ಕೊಂಡು ಅಪ್ಕೋತಾರೆ ಅಂತ ಇದ್ದಾಗಲೇ ನಾವು ಸಿನಿಮಾ ಮಾಡೋದಕ್ಕೆ ಹೋಗೋದು ಆ್ಯಂಡ್ ಕತೆ ಮಾಡೋದಕ್ಕೆ ಹೋಗೋದು. ಆ್ಯಂಡ್ ಅದಕ್ಕೆ ಏನೇನು ಕೆಲಸ ಬೇಕೋ ಅದನ್ನ ಅಷ್ಟು ಮಾಡಿದ್ದೀವಿ. ನಾನು ಆಗಲೇ ಹೇಳ್ದಂಗೆ ಆ ರೆಸ್ಪಾನ್ಸಿಬಿಲಿಟಿ ಜಾಸ್ತಿ ಇರೋದ್ರಿಂದ ಅಪ್ಪು ಸರ್ ಫ್ಯಾನ್ಸು, ಆಮೇಲೆ ಯುವ ಅವ್ರಿಗೂ ಇವಾಗ ಏನೊಂದು ಫ್ಯಾನ್ಸ್ ಕ್ರಿಯೇಟ್ ಆಗಿದ್ದಾರೆ, ಅವ್ರನ್ನ ನಾವು we are trying to reach them. ಅವ್ರನ್ನ ನಾವು ಕೇಟರ್ ಮಾಡ್ತೀವಿ. And not just fans, Kannada audience ನಾವು ಕೇಟರ್ ಮಾಡೋದಕ್ಕೆ ಟ್ರೈ ಮಾಡ್ತಾ ಇದೀವಿ. ನಾವು ಫ್ಯಾನ್ಸ್ ಇದು ಪ್ರಾಬಬ್ಲಿ ಆಡಿಯನ್ಸ್ ಕೂಡ ಫ್ಯಾನ್ಸ್ ಆಗಕ್ಕೆ ಶುರು ಮಾಡ್ತಾರಲ್ಲ ಆಮೇಲೆ. ಸೊ ಆ ರೀ ನಿಟ್ಟಿನಲ್ಲೇ ಕೆಲಸ ನಡೀತಾ ಇದೆ. We need a wide audience for this film ಅಷ್ಟೇ. Drama, proper intense drama cinema, raw intense drama film ಇದು.
ಆ್ಯಕ್ಚುಲಿ ನನಗೆ ಅದೊಂದು ಆಶ್ಚರ್ಯ ಏನು ಗೊತ್ತಾ, ಫಸ್ಟ್ ಒಪ್ಪಿದ್ದು ಜಯಣ್ಣ. ಕೇಳಿದ ತಕ್ಷಣ ಮಾಡೋಣ ಇದ್ದೀರ ಅಂತ ಅವ್ರು. ಅದು ಹೆಂಗೆ ನನಗೂ ಸರ್, ನಾನು ಇಡೀ ಜೀವನ ನಾನು ಕನಸು ಕಾಣ್ತಿದ್ದಿದ್ದು ಜಯಣ್ಣ ಅವ್ರಿಗೆ ಸಿನಿಮಾ ಕತೆ ಹೇಳ್ಬೇಕು ಅಂತ. ಸಿನಿಮಾ ಶುರು ಮಾಡಿದಾಗಿಂದ ಅದಾಗಿದೆ ಇವಾಗ. ಸೊ
ಅಲ್ಲ ಸರ್ ಸರ್ ನಿಮ್ಮ ಹಿಂದಿಂದು ರತ್ನ ಪ್ರಪಂಚ ಮತ್ತು ಹಿಂದಿನ ಸಿನಿಮಾಗಳು ಫ್ಯಾಮಿಲಿ ಓರಿಯೆಂಟೆಡ್, ಜೊತೆಗೆ ತಾಯಿ ಬಗ್ಗೆ ಜಾಸ್ತಿ ಹೇಳ್ತಾ ಇದ್ರಿ, ಪ್ರೇಕ್ಷಕರನ್ನು ಅಳಿಸುವಂತ ಕೆಲಸ ಮಾಡಿ. ಇಲ್ಲಿ ಅಗೈನ್ ಟೈಟ್ಲು ಕೂಡ ಬ್ಲಡ್ ಅಲ್ಲೇ ಬರ್ದಿತ್ತು ಅಂತೇಳಿ ಎಷ್ಟು ರಾ ಕಂಟೆಂಟ್ ಫ್ಯಾಮಿಲಿ ಆಡಿಯನ್ಸ್ನ ಹಿಡಿಯೋದಕ್ಕೆ ಮಾಡ್ತಿದ್ರಿ?
ನಾನು ನಾನು ಹೇಳ್ದಂಗೆ ರಾ ಅಂದ ತಕ್ಷಣ ಬರೀ ಆ, ರಕ್ತ ಇದು ಅನ್ನೋದಕ್ಕಿಂತ ಪ್ರಾಪರ್ ರಾ ಹ್ಯೂಮನ್ ಎಮೋಷನ್ಸ್ ಇದು. ಅಂದರೆ ಮನುಷ್ಯನಲ್ಲಿ ಆಗುವಂಥ ತಳಮಳಗಳೇನಿದೆ ಅದನ್ನ ಇಟ್ಕೊಂಡು ಕತೆ ಮಾಡ್ತಾ ಇರೋದು. ನೀವು ರತ್ನನ್ ಪ್ರಪಂಚ ನೋಡಿದ್ರು ಅದೇ ಇದೆ. ಅದ್ರಲ್ಲಿ ಏನು ಅಂದ್ರೆ ರಕ್ತ ಇರಲಿಲ್ಲ, ಇದ್ರಲ್ಲಿ ಆ ಜಾನರ್ಗೆ ಒಂಚೂರು ಎಂಟ್ರಿ ಕೊಟ್ಟಿದ್ದೀವಿ. ಪ್ರಾಪರ್ ಫ್ಯಾಮಿಲಿ ಬಂದು ಕೂತು ಆ ಎಮೋಷನ್ ಅನ್ನು ಅಬ್ಸರ್ವ್ ಮಾಡಿ ಅವ್ರು ಒಳಗೆ ತಗೊಂಡು ಅದೇ ಎಮೋಷನಲ್ಲಿ ಆಚೆ ಹೋಗುವಂಥ ಸಿನಿಮಾ ಇದು. ಅದಂತೂ I can promise.
Yuva sir sir ಈಗ ಫಸ್ಟ್ನೇ ಸಿನಿಮಾನೇ ದೊಡ್ಡ ಮಟ್ಟದಲ್ಲಿ ಹಿಟ್ ಆಯಿತು. ಎರಡನೇದಾಗಿ ಮೂರು ಸಿನಿಮಾ ಪ್ರೊಡಕ್ಷನ್ ಹೌಸ್ಗಳು ನಿಮಗೆ ನಿಮಿತ್ತ ಫ್ಯಾನ್ಸ್ ಮೇಲೆ ಜಾ ಇವಾಗ ಫ್ಯಾನ್ಸ್ ನಿಮ್ಮ ಮೇಲೆ ತುಂಬ ಹೋಗ್ಬಿಟ್ಟಿರ್ತಾರೆ. ಈ ಸಿನಿಮಾದಲ್ಲಿ ಏನು ಎಕ್ಸ್ಪೆಕ್ಟ್ ಮಾಡ್ಬೋದು? ಜೊತೆಗೆ ಆ ಸಿನಿಮಾದಲ್ಲಿ ಡ್ಯಾನ್ಸ್ ನಂಬರ್ ಕೇಳ್ತಾರೆ, ಯಾಕಂತಂದ್ರೆ ಅಪ್ಪು ಸರ್ ನಾವೆಲ್ಲ ಡ್ಯಾನ್ಸಲ್ಲಿ ನೋಡಿದ್ವಿ. ಫ್ಯಾನ್ಸ್ ಕೂಡ ಈ ಸಿನಿಮಾದಲ್ಲಿ ಯಾವ ರೀತಿಯಾದ ಡ್ಯಾನ್ಸ್ ನಂಬರ್ ನಾವು ನೋಡ್ಬೋದು? ಯಾಕಂದ್ರೆ ಚರಣ್ ಸರ್ ಇರೋದ್ರಿಂದ ಅಲ್ಲಿ ಎಕ್ಸ್ಪೆಕ್ಟೇಷನ್ ಜಾಸ್ತಿ, ಡ್ಯಾನ್ಸ್ ನಂಬರ್ ಸಿನಿಮಾ ಟೈಟ್.
ಫಸ್ಟ್ Ekka ಮಾರ್ ಕೇಳಿದಿರಲ್ಲ, ಅಫ್ಕೋರ್ಸ್ ನೀವು ಹೇಳ್ದಂಗೆ ಅದೇ ನಾನು ಯೋಚನೆ ಮಾಡ್ತಿದ್ದೆ ಅವ್ರು ಹಾಕೋ ಬೀಟ್ಸ್ಗೆ ಹೆಂಗ್ ಸ್ಟೆಪ್ ಹಾಕ್ಬೇಕು ಅಂತ. ಬಟ್ ಡೆಫಿನೆಟ್ಲಿ ಈ ಸಿನಿಮಾಲಿ ಡ್ಯಾನ್ಸ್ ಜಾಸ್ತಿನೇ ಇರುತ್ತೆ, ಖಂಡಿತ ಇರುತ್ತೆ. ರೆಸ್ಪಾನ್ಸಿಬಿಲಿಟಿ ಅಫ್ಕೋರ್ಸ್ ಪ್ರತಿ ಸಿನಿಮಾನು ರೆಸ್ಪಾನ್ಸಿಬಿಲಿಟಿನೇ, ಈ ಸಿನಿಮಾನು ಅಷ್ಟೇ ರೆಸ್ಪಾನ್ಸಿಬಿಲಿಟಿಂದಾನೇ ನಾನು ಮಾಡ್ತಾ ಇದ್ದೀನಿ. ಅಫ್ಕೋರ್ಸ್ ಇನ್ನೂ ಚಾಲೆಂಜಿಂಗ್ ಆಗಿದೆ ಸ್ಕ್ರಿಪ್ಟು ಆ್ಯಂಡ್ ತುಂಬ ಇಂಟೆನ್ಸ್ ಆಗಿದೆ, ಅದಕ್ಕೂ ಪ್ರಿಪರೇಷನ್ಸ್ ನಡೀತಾ ಇದೆ. ನೋಡೋಣ, ಸಿನಿಮಾ ಮುಗಿದ ಮೇಲೆ ನೀವೇನು ಹೇಳ್ತೀರಾ ಅಂತ ಕಾಯ್ತೀನಿ ಅಷ್ಟೇ.
ಯೂತ್ಸ್ಗೆ ಯಾವ ರೀತಿ ಕನೆಕ್ಟ್ ಆಗಿರುತ್ತೆ ಈ ಸಿನಿಮಾ? Because Yuva ಸಿನಿಮಾದಲ್ಲಿ ನೀವು ಕಾಲೇಜ್ ಗೋಯಿಂಗ್ ಬಾಯ್ ಆಗಿ ಕಾಣಿಸ್ಕೊಂಡಿದ್ರಿ, ಇಲ್ಲಿ ಯಾವ ರೀತಿ ರೋಲ್ ಪ್ಲೇ ಇರುತ್ತೆ ಏನು ಅಂತ?
ಈ ಸಿನಿಮಾಲಿ ಸ್ಪೆಸಿಫಿಕ್ ಆಗಿ ಯೂತ್ ಅಥವಾ ಒಂದು ಏಜ್ ಕ್ಯಾಟಗರಿಗೆ ಅಂತ ಮಾಡಿದ ಸಿನಿಮಾ ಅಲ್ಲ. Ekka ಸಿನಿಮಾಲಿ ಪ್ರತಿಯೊಬ್ಬರಿಗೂ ಕನೆಕ್ಟ್ ಆಗುವಂತ ವಿಷಯ ಇದೆ. ಎಸ್ಪೆಷಲಿ ಹೇಳ್ದಂಗೆ ಸರ್ ಹೇಳಿದ್ರು ಡ್ರಾಮಾ ಜಾಸ್ತಿ ಅಂತ. ಡ್ರಾಮಾ ಜಾಸ್ತಿ ಅಂದ್ರೆ ಇಮೋಷನ್ ತುಂಬಾ ಇದೆ. ಸೊ ಪ್ರತಿಯೊಬ್ಬರಿಗೂ ಕನೆಕ್ಟ್ ಆಗುವಂತ ಇಮೋಷನಲ್ ಆಸ್ಪೆಕ್ಟ್ ಸುಮಾರು ಇದೆ ಸಿನಿಮಾದಲ್ಲಿ.
Masthi ಸರ್, ನಿಮಗೆ ಟೈಟಲ್ ರೆಡ್ ಆಗಿ ಬ್ಲಡ್ ಜಾಸ್ತಿ ಇರುತ್ತೆ ಅಂತ ಅನ್ಸುತ್ತೆ. ಸೊ ಹೆಂಗಿರುತ್ತೆ ನಿಮ್ಮ ಡೈಲಾಗ್ಸು?
ನಾನು Actually script ಓದೋವಾಗ ಜಯಣ್ಣ ಅವ್ರ ಕಡೆ ನೋಡಿದಾಗ ಸ್ವಲ್ಪ ಮಾಸ್ ಜಾಸ್ತಿ ಅನಿಸ್ತು.
Full blood.
ಆಮೇಲೆ ಅಶ್ವಿನಿ ಮೇಡಮ್ ಕಡೆ ನೋಡಿದಾಗ ಫ್ಯಾಮ್ಲಿ.
ಸೊ ಇದ್ರ ಮಧ್ಯೆ ಯೋಗಿ ಜಿರಾಜು ಕಾರ್ತಿಕ್ ಅವ್ರು ನೋಡಿದಾಗ ಇನ್ ಬಿಟ್ವೀನು. ಸೊ ಹಿಂಗೆ ಬ್ಯಾಲೆನ್ಸಿಂಗ್ ಮಾಡಿಕೊಂಡು ಮತ್ತೆ ಕತೆ ಅಷ್ಟು ವೇರಿಯೇಷನ್ಸ್ ತಗೋತಾ ಇದೆ. ಮತ್ತೆ ಸಾರ್ ಹೇಳ್ದಂಗೆ ಹ್ಯೂಮನ್ ವ್ಯಾಲ್ಯೂಸ್ ಅದು ಮೈನ್ ಇದು. ಸೊ ಅದ್ರ ಜೊತೆಗೆ ಬ್ಲೆಂಡ್ ಆಗುತ್ತೆ, ಬ್ಲಡ್ ಆಗಲಿ, ಯಾಕಂದರೆ ರಕ್ತ ಇದ್ದಾಗಲೇ ಕಣ್ಣೀರು ಟಚ್ ಆಗೋದು. ಸೊ ಆ ಥರ.
Masthi ಸರ್, ನಿಮಗೇನೆ ಪ್ರತಿ ಸಿನಿಮಾದ ಡೈಲಾಗ್ ಮಾಡ್ಬೇಕಾದ್ರೆ ಒಂದಿಷ್ಟು ರಿಸರ್ಚ್ ಮಾಡ್ತೀರಾ ಅಂತ ನೀವೇ ಹೇಳಿದೀರಾ. ಈ ಎಕ್ಕಕ್ಕೆ ಯಾವ ತರ ರಿಸರ್ಚ್ ಮಾಡ್ತಿದ್ದೀರಾ? ಯಾಕಂದ್ರೆ ಮೂರ್ ಮೂರ್ ಪ್ರೊಡಕ್ಷನ್ ಹೌಸ್ ಇದೆ.
ಈ ಸಬ್ಜೆಕ್ಟ್ಗೆ ನಾನು ಸತ್ಯ ಸರ್ ಇಬ್ಬರು ರಿಸರ್ಚ್ ಮಾಡಲಿಲ್ಲ. ಯಾಕೆಂದರೆ ಲೊಕೇಶನ್ ನೋಡೋಕೆ ಹೋದಾಗ ಟೂ ಡೇಸ್ಗೆ ಲೊಕೇಶನ್ ತೋರಿಸ್ಬಿಟ್ರಂತೆ. ಯಾಕಂದರೆ ನಾವು ಸೂರ್ಯ ಅವ್ರ ಜೊತೆ ಕೆಲಸ ಮಾಡಿರೋದ್ರಿಂದ ಸೊ ಆ ಥರದ ಲೊಕೇಶನ್ಸ್ ಎಲ್ಲ ಸಿಕ್ಬಿಡ್ತು. ಇನ್ನು ರಿಸರ್ಚ್ ಅಂತ ಬಂದಾಗ ಮಾಸ್ ಸಬ್ಜೆಕ್ಟ್ ಅಂತ ಹೇಳಿದಾಗ ಒಂದು ಸ್ವಲ್ಪ ಅನುಭವಗಳು, ಅಂದರೆ ಮೈನ್ ಆಡಿಯನ್ಸ್ ಪಲ್ಸ್ ಅವ್ರು ಏನು ಎಕ್ಸ್ಪೆಕ್ಟ್ ಮಾಡ್ತಾರೆ ಅದು. ಮತ್ತು ಒಂದು ವರ್ಷನೂ ಪದಕಿ ಸರ್ ತುಂಬ ಚೆನ್ನಾಗಿ ಬರ್ಕೊಟ್ಟಿದ್ರು. ಸೊ ಅದ್ರ ಮೇಲೊಂದು ಲೇಯರು ಚೆನ್ನಾಗಿದೆ.
ಸರ್, ಆ ನಿಮ್ಮ ಜಾನರ್ಗೆ ಹತ್ರ ಇದೆಯಾ ಚಬ್ಬೀಸ್ ಕಟ್ಟು ಗುನ್ನೀಸ್ ಕಟ್ಟು ಅಂತ ಬರೋದಾದ್ರೆ? ಈ ಶಿವಾಜಿನಗರ ಸುತ್ತಮುತ್ತ ಒಂದಷ್ಟು ಶೂಟ್ ಆಗಿರೋದ್ರಿಂದ ಸೊ ರಿಯಲಿಸ್ಟಿಕ್ ಯಾವ್ದಾದ್ರು ಒರಿಜಿನಲ್ ಕತೆ ಆ ಎಳೆಯನ್ನು ಇಟ್ಕೊಂಡು ಏನಾದ್ರು ಮಾಡ್ತಾ ಇದಾರೆ ಹೇಗೆ?
ನಮ್ಗೆ ಯಾವಾಗ ತಲೆ ಓಡಲಿಲ್ಲ ಅಂದಾಗ ನಾವು ನಮ್ಮ ಜಾಕ್ ಅವ್ರ ಏರಿಯಾಗೆ ಹೋಗ್ತೀವಿ. ಅವರು ಸುಮ್ಮನೆ ಜಾಲಿ ಜಾಲಿ ಅಂದರೆ ಸಾಕು, ಅದು ಕನೆಕ್ಟ್ ಆಗುತ್ತೆ. ಸೊ ಒಂದು ವರ್ಲ್ಡ್ ಬೇರೆ ಕಾಣಿಸುತ್ತೆ, ಅಂದರೆ ಆ ಏರಿಯಾಗಳ ಆ ಥರ, ಅಂದರೆ ಅದೇನಂದರೆ ಶ್ರಮಿಕ ಜೀವನ, ಅವ್ರಿಗೆ ನಾವು ಎಂಟರ್ಟೈನ್ಮೆಂಟ್ ಒದಗಿಸ್ಬೇಕು. ಸೊ ಅದು ಕನೆಕ್ಟ್ ಆಗುತ್ತೆ. ಸೊ ಆ ಥರದ್ದೊಂದು ಇದಂತೂ Ekka ಅಲ್ಲಿ ಇದೆ.
ಸರ್, ಅಪ್ಪ ಯಾವ ಅಪ್ಪ ಕೂಡ ಇಲ್ಲಿ ಕೂತ್ಕೊಂಡು ಕೇಳಿಸ್ಕೊಳ್ತಾ ಇದ್ದಾರೆ. ಸೊ ಅವರ ಸಲಹೆ ಸೂಚನೆಗಳು, ಅಪ್ಪ ಎಷ್ಟು ಎಂಜಾಯ್ ಮಾಡಿದ್ದಾರೆ ಅಂತ ಹೇಳಿ.
ಸಿ ಡೆಫಿನೆಟ್ಲಿ ತಂದೆ ತಾಯಿಗೆ ಏನಂದ್ರೆ ಮಕ್ಳು ಏನ್ ಮಾಡಿದ್ರು ಸಂತೋಷನೇ. ಬಟ್ ಈ ಸಿನಿಮಾಗೆ ಏನ್ ಹೊಸದಂದ್ರೆ ನಮ್ಮ ತಂದೆ ಕೂಡ ಪೂರ್ತಿ ಸ್ಕ್ರಿಪ್ಟ್ ಅಲ್ಲಿ ಇನ್ವಾಲ್ವ್ ಆಗಿದ್ದಾರೆ. ಅಂಡ್ ಅವ್ರ ಅನುಭವ ಕೂಡ ಈ ಸ್ಕ್ರಿಪ್ಟ್ ಅಲ್ಲಿ ಬರ್ತಿರೋದು ನನಗೆ ತುಂಬಾ ಖುಷಿ ಆಗ್ತಿದೆ. ಇನ್ಫ್ಯಾಕ್ಟ್ ಸುಮಾರು ಪಾಯಿಂಟ್ಸ್, ಸುಮಾರು ಇಮೋಷನಲ್ ಆಸ್ಪೆಕ್ಟ್ಸ್ನ, ಸುಮಾರು ಸೀನ್ಸ್ ಕೂಡ ಅವ್ರು ಸಜೆಸ್ಟ್ ಮಾಡಿದ್ರು. ಅಂಡ್ ಆ ಕಾರಣದ ಸ್ಕ್ರಿಪ್ಟ್ ಸಖತ್ ಇಂಪ್ರೂವ್ ಆಗ್ತಿದೆ. ಅಂಡ್ ಈ ಸಿನಿಮಾಲ್ ಪೂರ್ತಿ ಪ್ರತಿಯೊಂದು ನಾವು ಮೊದಲನೇ ದಿನದಿಂದ ಕತೆ ಕೇಳಿದಾಗಿಂದ ಇವತ್ತು ತನಕ ಪ್ರತಿ ಹೆಜ್ಜೆದಲ್ಲೂ ನಮ್ಮ ತಂದೆ ಅಂತೂ ನನ್ನ ಜೊತೆಗಿದ್ದೇ ಇದ್ದಾರೆ. ನಮ್ಮಮ್ಮ ಬಿಡಿ, ಅವರು ಇವಾಗ ಫುಲ್ ನನ್ನ ಮೈಕಟ್ಟೆಲ್ಲ ನೋಡ್ಬೇಕಂದ್ರೆ ಅದಕ್ಕೆಲ್ಲ ನಮ್ಮ ಅಮ್ಮನೇ ಕಾರಣ. ನನ್ನ ಊಟ ಕರೆಕ್ಟ್ ಟೈಮ್ ಏನಾಗಬೇಕು, ಪಾಪ ಬೇಡ ಅಂದ್ರೂ ಎಲ್ಲ ಅವರೇ ನೋಡ್ಕೊಂತಾರೆ. ಎಲ್ಲೇ ಇದ್ರು ಫಸ್ಟ್ ಅವ್ರು ಫೋನ್ ಮಾಡಿ ಕೇಳೋದೆ, ಮಗ ಊಟ ಮಾಡ್ದ ಅಂತ. ಸೊ ಅಮ್ಮ ಅಂದ್ರೆ ನಿಮ್ಗೆ ಎಲ್ರಿಗೂ ಗೊತ್ತು, ಅದೇ ತರನೇ ಸಪೋರ್ಟ್ ಅವ್ರದ್ದು ಯಾವಾಗ್ಲೂ.
ಅಂದರೆ ಎಲ್ಲ ಸಿನಿಮಾನು very challenging. So music different ಆಗಿರೋ ಇದೆ ಅಂತ ಹೇಳಿದ್ರೆ ದಟ್ ಅದ್ರ ಮೇನ್ ರೆಸ್ಪಾನ್ಸಿಬಿಲಿಟಿ ಯಾವಾಗಲೂ ಡೈರೆಕ್ಟರ್ ಆಗಿರ್ತಾರೆ. ಸೊ ಅವ್ರ ದಿಕ್ಕಲ್ಲೇ ನಾವು ವರ್ಕ್ ಮಾಡ್ತಿರ್ತೀವಿ. ಸೊ ಇಲ್ಲಿ ನಾನು ರೋಹಿತ್ ಸರ್ ನನಗೆ ತುಂಬ ಇನ್ಪುಟ್ಸ್ ಕೊಡ್ತಾ ಇದ್ದಾರೆ. ತುಂಬ ಖುಷಿ ಆಗುತ್ತೆ ಸರ್ ಒಟ್ಟಿಗೆ ತುಂಬ ಸ್ಪೇಸ್.
ಅಂದ್ರೆ ಇವಾಗ ಆ ಪ್ರೋಸೆಸ್ಸಲ್ಲಿ ಇದ್ದೀವಿ. ಆ, ನಾನು ರೋಹಿತ್ ಸರ್ ಕಂಪೋಸ್ ಮಾಡ್ತಾ ಇದ್ದೀವಿ. ಸೊ ಇವಾಗ ಒಂದು ಹಾಡು ಕಂಪೋಸ್ ಮಾಡಿದ್ದೀವಿ. ಸೊ ಎಲ್ಲ ಹಾಡು ಆ, ತುಂಬ ಮಟ್ಟಿಗೆ ಹಿಟ್ ಆಗ್ಬೇಕಂತ ನಮ್ಗೆ ಆಸೆ ಇರುತ್ತೆ. ಸೊ ಆ ನಿಟ್ಟಿನಲ್ಲೇ ಕೆಲಸ ಮಾಡ್ತಿದ್ವಿ. ಅಂದ್ರೆ ಎಲ್ಲ ಡಿಫ್ರೆಂಟ್ ಆಗಿ ಡಿಫ್ರೆಂಟ್ ಆಗಿದ್ರು ತುಂಬ ಕ್ಯಾಚಿ ಆಗಿರುವ ಕ್ಯಾಚಿ ಆಗಿರ್ಬೇಕಂತ ಕೆಲಸ ಮಾಡ್ತಾ ಇದ್ದೀವಿ. ಆ್ಯಂಡ್ ಅಫ್ಕೋರ್ಸ್ ಯುವ ಸರ್ಗೂ ಅದು like he should enjoy that performing. So ಅದೆಲ್ಲ ಫ್ಯಾಕ್ಟರ್ಸ್ ಇಟ್ಕೊಂಡು ಕೆಲಸ ಮಾಡ್ತಿದ್ದೀವಿ ಮೇಡಮ್.
One two.
ಜಾಲಿ ಜಾಲಿನ Ekka ಡೈಲಾಗ್ ಇನ್ನೂ ಬರ್ದವ್ರಮ್ಮ. ಬಟ್ ನಾನು ಕತೆ ಕೇಳುವಾಗ ಕೆಲವು ಸೀನ್ ಹೇಳ್ಬೋದು, ಬಟ್ ಪ್ರಾಪರ್ ಡೈಲಾಗ್ ಅಂತೂ ಇನ್ನೂ ಗೊತ್ತಿಲ್ಲ. ಅದೇ ಓ ಚೂಟು ಪತ್ತಡ ಅಂದರ್ ಬಾಯರ್ ಗೊತ್ತಲ್ಲ ನಿಮಗೆ? ಅಂದರ್ ಬಾಯರ್ ಆಡೋದು ಗೊತ್ತಲ್ಲ? ಅಂದರ್ ಬಾ ಬಾಹರ್ ಅಂದರ್ ಚೂಟ್ ಪತ್ತಡ್. ಬಟ್ ಒಂದೊಂದು ಊರಲ್ಲಿ ಆ ಇದಕ್ಕೆ ಒಂದೊಂದು ಇರ್ತದೆ. ಈಗ ಸಾರ್ ಹೇಳ್ದಂಗೆ ಶಿವಾಜಿನಗರ ಹೇಳಿದಿಲ್ಲ, ಯಾರೋ ಕೇಳಿದ್ರಲ್ಲ ಶಿವಾಜಿನಗರ ಅಂತ, ಅಲ್ಲಿ ಚಬೀಸ್ ಕಟ್ಟು ಗುನ್ನೀಸ್ ಕಟ್ಟು. ಬಟ್ ನಮ್ಮಳ್ಳಿ ಕಡೆಯಲ್ಲಿ ಚೂಟು ಪತ್ತಡ್ ಅಂದರ್ ಬಾಯರ್ ಮತ್ತೆ ಹುಕುಮ್ ಹುಕುಮ್ ಯಾವುದು ಅಂತ ಕೇಳ್ತಾರೆ. ಆ ನಂಬರು ಇಲ್ಲ ರಾಜನೋ ರಾಣಿನೋ ಅದೇ ಹೇಳ್ಬೇಕಮ್ಮ, ಆ ಥರದ್ದಿದೆ. ನಾವು ಆಡೋದು thirteen cards, not three cards. Time pass, time pass game.
Yuva sir, ನಿಮ್ಮ ಹೆಸರಿನ ಮುಂದೆ.
ನೀನ್ ಹೇಳಿದ್ರು ಚೆನ್ನಾಗಿ.